ಅವ್ರ ಪ್ರಶ್ನೆ ಏನು ಅಂತಂದರೆ ಬೃಂಗೇಶ್ ಅವರೇ, ಚಿಕ್ಕದಾಗಿ ಹೇಳ್ತೀನಿ, ಎಲ್ಲ ನಾಯಕರೇನಿದ್ದಾರೆ, ಯಾವ ಬಿ ಜೆ ಪಿನ ಆಗ್ಬೋದು, ಇನ್ಯಾರಾದರೂ ಪಕ್ಷದವ್ರು ಆಗ್ಬೋದು, ಅವರದ್ದೇ ಮಾಲೀಕತ್ವ ಇರೋದ್ರಿಂದ ಹಿಂದೇಟು ಹಾಕ್ತಾ ಇದ್ದಾರಾ ಅಲ್ಲಿಗೆ ಹೋಗೋದಕ್ಕೆ ಅಂತ.
ಅದಕ್ಕೂ ಇದಕ್ಕೂ ಸಂಬಂಧ ಸರ್. ನೀವು ಸರ್ಕಾರ ಇರ್ತಕ್ಕಂಥದ್ದು
ವಿಜಯೇಂದ್ರ ಅವರು ಒಬ್ಬರೇ ಹಾಕಿದಾರಪ್ಪ ಅಲ್ಲಿ.
ಇರಿ ಸರ್, ಅವ್ರು ಉತ್ತರ ಕೊಡಲಿ.
ರಾಜ್ಯ ಸರ್ಕಾರ ಇರ್ತಕ್ಕಂಥದ್ದು ಕಾಂಗ್ರೆಸ್ಸು.
ಓಕೆ.
ಕಾಂಗ್ರೆಸ್ ಅವರು ಅಲ್ಲಿ ಹೋಗಿ ಅದ್ರ ಬಗ್ಗೆ ಸಿ ಎಮ್ ಅವರು ಏನು ಎತ್ತ ಅದನ್ನು ವಿಚಾರಣೆ ಮಾಡಿ, ಮತ್ತು ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಇದ್ದಾರೆ, ಎಮ್ ಎಲ್ ಎಗಳು ಅವರವರು ಬೆಳಗಾಮಲ್ಲಿ ನಮ್ಮ ಬಿ
ಹ್ಞೂ
ಎಚ್ ಕೆ
ಜೆ ಪಿ ಯಾರು ಇಲ್ಲ,
ಇಲ್ಲ,
ಪಾಟೀಲ್ ಅವರು ಸಭೆಯಲ್ಲಿದ್ದಾರೆ,
ಕಾಂಗ್ರೆಸ್ ಅವರು ಇದ್ದಾರೆ.
ಅಂದರೆ ನೀವು ನೀವು
ಅವರು
ಎಚ್ ಕೆ ಪಾಟೀಲ್ ಅವರು ಸಭೆಯಲ್ಲಿದ್ದಾರೆ, ನೀವು ಇದನ್ನ ಹೇಳಿದ್ರು
ಹೇಳೋದು ಸರ್ಕಾರ ಫರ್ಮಾನ್ ಮಾಡಿದ್ರೆ ದೂಸರ ಮಾತಾಡೋಂಗೇ ಇಲ್ಲ
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ತಿಳ್ಕೊಳ್ಳಿಲ್ಲ ಅಂತ
ಈಗ ಸರ್ಕಾರ ತೀರ್ಮಾನ, ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದ್ರೆ ಮುಗೀತು ನಮ್ಮದು.
ಯಾರು ಅಂತ. ರಾಜ್ಯ ಸರ್ಕಾರ ಫರ್ಮಾನ್ ಹಾಕ್ಲಿ, ಫರ್ಮಾನ್ ಮಾಡಲಿ, ಯಾರೇ ಇದ್ರೂ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ನಾವು ಕೇಂದ್ರ ಸರ್ಕಾರ ಆಲ್ರೆಡಿ ನಾವು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀವಿ ನಾವು ದುಡ್ಡು.
ಹೇಳ್ತಾರಾ?
ಹ್ಞೂ ಕೊಡ್ತಾ ರೆಡಿ
ಬಾಕಿ ಏನೋ ಕೊಡಿಸ್ಬಿಡಕ್ಕೆ ಕೇಳ್ಬಿಡಿ ಹಾಕಿದ್ರೆ
ಅದು ಸರ್ಕಾರ
ಇದ್ದಾರಂತಲ್ಲ,
ಅದು ನೀವು
ಕಾನೂನಲ್ಲಿ ಅವಕಾಶ
ಆಯ್ತು.
ಮಾಡ್ಬೇಕು ಸರ್.
ಮಾಡಿಸ್ರಿ.
ಈಗ ಒಂದು ನಿಮಿಷ ಇರಿ ಸರ್, ನಾವಿಲ್ಲಿ
ಸರ್ಕಾರ ಫರ್ಮಾನ್ ಮಾಡಲಿ, ನಾವು ಕೊಡೋಕೆ ರೆಡಿ ಇದ್ದೀವಿ ಅಂತ.
ನಿಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ, ಕೊಡಿಸಿ, ಒಳ್ಳೆ ಹೆಸರು ಬರುತ್ತೆ ಅಲ್ಲ ಸರ್?
ಪ್ಯಾನಲ್ ಏ ಆಯಿತು ಬಿಡಿಯಪ್ಪ ತಿಮ್ಮೇಗೌಡ್ರೆ, ತಿಮ್ಮೇಗೌಡ್ರೆ ನಾವು
ಹಾ, ನಿಮ್ಮ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರುತ್ತೆ, ಕೊಡಿಸಿ
ಸರ್ ಈಗ ಗುಜರಾತಲ್ಲಿ ಸರ್
ಪ್ಯಾನಲ್ ಏ ಒಂದು ನಿಮಿಷ ಇರಿಯಪ್ಪ, ಆನ್ಸರ್ ಮಾಡಕ್ ಬಿಡ್ರಿ.
ಹೇಳಿ
ಗುಜರಾತಲ್ಲಿ ಈಗ ನಾಲ್ಕು ಸಾವಿರದ ನಾನ್ನೂರ ಐವತ್ತು ರೂಪಾಯಿ ನಾವು ಕೊಡ್ತಾ ಇದ್ದೀವಿ.
ಏ ಹೌದಪ್ಪ, ನಾಲ್ಕು ಲಕ್ಷ ಕೋಟಿ ತೆರಿಗೆ ಕಟ್ತಿರೋರು ನಾವು ಹತ್ತು ರೂಪಾಯಿ ತೆರಿಗೆ ಕಟ್ಟಲ್ಲ, ಅವ್ರಿಗೆ ನಮ್ಗೆ ಒಂದು ರೂಪಾಯಿಗೆ ಹನ್ನೆರಡು ಪೈಸೆ ಕೊಡ್ತೀರಿ, ಅವ್ರಿಗೆ ಇನ್ನೂರು ರೂಪಾಯಿ ಕೊಡ್ತೀರಿ.
ನಮ್ಮ ಸರ್ಕಾರ ಇರ್ತಕ್ಕಂಥ ಎಲ್ಲ ಜಿಲ್ಲೆಯಲ್ಲಿ ಕೊಟ್ಟು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀವು ಯಾಕೆ ಕೊಡೋಕ್ಕಾಗ್ತಾ ಇಲ್ಲ?
ಅದ್ರ ಬಗ್ಗೆ ಮಾತಾಡ್ರಿ.
ಇಲ್ಲ, ನಾವು ನೂರೈವತ್ತು ರೂಪಾಯಿ ಯಾರು ಬೊಮ್ಮಾಯಿ ಸರ್ಕಾರ ಇರ್ತಕ್ಕಂಥದ್ದು, ಯಡಿಯೂರಪ್ಪರ ಸರ್ಕಾರ ಇದ್ದಾಗ
ಏ ಒಂದು ನಿಮಿಷ ಕೇಳಿಯಪ್ಪ, ನೀವೆಲ್ಲೆಲ್ಗೋ ಹೋಗ್ಬೇಡಿ.
ರೈಟ್.
ನೂರೈವತ್ತು ರೂಪಾಯಿ ಆಲ್ರೆಡಿ ನಾವು ಆಲ್ರೆಡಿ ಕೊಟ್ಟಿದ್ದೀವಿ.
ಹಂಗಾಗಿ ಕರ್ನಾಟಕದಲ್ಲಿ ಕರ್ನಾಟಕದ ಕುತ್ತಿಗೆ ಕರ್ನಾಟಕದ ಜನರ ಕುತ್ತಿಗೆ ಸುತ್ತಿರುವ ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರ, ಅದ್ರ ಬಗ್ಗೆ ಮಾತಾಡ್ರಿ.
ಇದಕ್ಕೆ ರೈತರ ಪರವಾಗಿ ಕೂರಿಸಿ ತಜ್ಞರನ್ನ ಒಬ್ಬರ ಸಿ ಎಸ್ ಪಾಟೀಲ್ ಅನ್ನು ನೇಮಣೆ ಮಾಡಿದ್ದೀವಿ ಸರ್.
ಈಗ
ಸರ್ಕಾರದ ಕುತ್ತಿಗೆನೇ ಸಿಗ್ತಾ ಇದ್ದೀರಿ ನೀವು. ಜನರು ಕೊಡ್ಬೇಕಾಗಿರೋ ಕಾರ್ಯಕ್ರಮಗಳು ಕೊಡೋದು
ಯಾವುದೇ ಕಾರಣದ ಗುತ್ತಿಗೆ ಇಸ್ಕೊಂತಾರ ನೀವು,
ಈಗ
ಬೇಡ,
ನಾವು ಯಾರು
ಈಗ ಆಯಿತು,
ಅವರು ಅವಮಾನ ಆಗ್ಲಿ ಅಂತ ಹೇಳಿ ಬಂದು ತೆರಿಗೆ ಹಣನ ತಮ್ಮ ಜೋಬ್ಗೆ ಇಳಿಸ್ಕೊಂಡು ತಮ್ಮ
ಮಾಡಕ್ಕೆ ಬಿ ಜೆ ಪಿಯಲ್ಲಿ ಜೆ ಡಿ ಎಸ್ ಅಲ್ಲಿ ಯಾವ್ದು ಕತ್ತಿ ಸಿಗ್ತಾ ಇಲ್ಲ, ಇಸಿಗ್ತಾ ಇದೀವಿ ಗೌಡ್ರೆ ಮಾತಾಡಿ
ಸರ್.
ಸ್ನೇಹಿತರಿಗೆ ಹಂಚಿಕೆ ಮಾಡ್ತಾವ್ರಲ್ಲ.
ನಮ್ಮ ರಾಜ್ಯದ ಜನರ ಜೀವನದ ಜೊತೆ ಆಟ ಆಡ್ತಾ ಇರ್ತಕ್ಕಂಥ ನಿಮ್ಮ
ಎಲ್ I ಸಿನೇ ಮಾರ್ಬಿಟ್ರಲ್ರಿ, ಎಲ್ I ಸಿನೇ ಮಾರ್ಬಿಟ್ರಿ
ಎಲ್ಲ ಮಾರ್ಬಿಟ್ಟಾರೆ.
ಸರ್ಕಾರ ರೀ.
ಅವ್ರ ಸ್ನೇಹಿತರು, ನಿಮ್ಮ ಪ್ರಧಾನಿ ಸ್ನೇಹಿತರಿಗೋಸ್ಕರ ಏನ್ ಮಾತಾಡ್ತೀರಿ?
ಈಗ ನೀವು ಗ್ಯಾರಂಟಿಗಳು ಕೊಟ್ಟು ಎಲ್ಲ ಮಾರ್ಕೊಂಡು ಹೋಗ್ತಾ ಇದ್ರ, ಗ್ಯಾರಂಟಿ ಕೊಟ್ಟು ಕೊಟ್ಟು ಬಸ್ಗಳೇ ಮಾರ್ತಾ ಇದೆ, ಬಸ್ಗಳೇ ನಿಂತೋಗ್ಬಿಟ್ಟಿದ್ದಾವೆ.
ಸುಮ್ಮನೆ ಏನೇನೋ ಮಾತಾಡ್ಬೇಡಿ. ಇರಪ್ಪ, ನನ್ನೊಂದು ಪ್ರಶ್ನೆ, ಒಂದ್ ನಿಮಿಷ ಒಂದ್ ನಿಮಿಷ ನಮ್ಮ ಪ್ರಶ್ನೆ.
ಹಾಂ, ಡೀಸೆಲ್ ಹಾಕ್ಸೋಕೆ ಬಸ್ಸೇ ಇಲ್ಲ ಅಂತ.
ಗ್ಯಾರಂಟಿ ಮಾರಕ್ಕೋಗಿ
ಏ ಕುಮಾರಸ್ವಾಮಿ
ಓಕೆ,
ಬಸ್ಗಳಿಗೆ ಫ್ರೀ ಅಂತ ಹೇಳ್ಬಿಟ್ಟು ಬಸ್ಗಳೇ ಮಾರವ್ರೆ ಸರ್.
ಕುಮಾರಸ್ವಾಮಿ ಅದೆಷ್ಟೋ ಸಾವಿರ ಬಸ್ ಕೊಡ್ತೀನಿ ಅಂದ್ಬಿಟ್ಟು ಏಳ್ನೂರು ಬಸ್ ಕೊಟ್ಟಿದ್ದಾರೆ.
ಈಗ ಒಂದೊಂದು ಡಿಪೋನಲ್ಲಿ ಬಸ್ಗಳೇ
ಯಾಕೆ
ನಾಲ್ಕು ಸಾವಿರ ಬಸ್
ರೀ.
ಅವು
ಕೊಡ್ತೀವಿ,
ನಲವತ್ತೈವತ್ತು ಬಸ್ಗಳು ನಿಂತವೆ
ಅವು
ಇಲ್ಲ ಇಲ್ಲ
ಸರ್.
ನಾ ಏಳ್ನೂರೇ ಕೊಟ್ಟಿರೋದು ಒಟ್ಟು.
ಸರ್, ಇಲ್ಲ ಇಲ್ಲ, ನಾಲ್ಕೂವರೆ ಸಾವಿರ ಬಸ್ಸು ತಪ್ಪ ತಪ್ಪು
ಏ
ನಾಲ್ಕು
ಮಾಹಿತಿ ಕೊಡ್ಬೇಡಿ.
ತಪ್ಪು ತಪ್ಪು.
ನಾಲ್ಕೂವರೆ ಸಾವಿರ ಬಸ್ಗಳು ಕೊಡ್ತೀವಿ ಅಂತ ಹೇಳಿರೋದು ಅವರು.
ತಪ್ಪು
ನಾನು B M T C board
ಹೇಳಿದ್ದು
ಇಲ್ಲ ಇಲ್ಲ ಇಲ್ಲ,
director
okay
ತಪ್ಪು. ಹತ್ತು
ಕೊಟ್ಟಿದ್ದು
ಆಗಿದ್ದರು.
ಸಾವಿರದಲ್ಲಿ
ಏಳ್ನೂರೇ.
ಓಕೆ, ಇರಲಿ.
ಬೆಂಗಳೂರು ಕರ್ನಾಟಕಕ್ಕೆ ನಾಲ್ಕು ಸಾವಿರದ ಐನೂರು ಬಸ್ ಕೊಡ್ತೀವಿ ಅಂತ ಹೇಳಿ
ರೇ
ಇವತ್ತು ಒಂದೊಂದು ಡಿಪೋನಲ್ಲಿ
ಸುಮ್ಮನೆ ಕೊಟ್ಬಾರ್ದು.
ಸುಳ್ಳು
ಅಗತ್ಯ
ಐವತ್ತೈವತ್ತು ಬಸ್
ಹೇಳ್ಬೇಡ್ರಿ,
ಪ್ರೂವ್ ಮಾಡಿ.
ನಿಂತಿದ್ದಾವೆ
ಸುಳ್ಳು ಹೇಳ್ಬೇಡ್ರಿ.
ಇಲ್ಲ ಇಲ್ಲ, ಪ್ರೂವ್ ಮಾಡ್ರಿ. ಇವಾಗ ಇವಾಗ ನೋಡಿ ಸರ್, ದಯವಿಟ್ಟು ಲೈನ್ ತೊಗೊಳ್ಳಿ, ಲೈವ್ ತೊಗೊಳ್ಳಿ, ನಮ್ಮ ಪಿ ಎಸ್ ಎಸ್ ಲೈವ್ ತೊಗೊಳ್ರಿ.
ನೋಡ್ರಿ ಆಯ್ತು. ಏ ಒಂದು ನಿಮಿಷ ತಿಮ್ಮೇಗೌಡ್ರೆ, ಅರೇ
ಫಾಲ್ಸ್ ಫಾಲ್ಸ್ ಅಲಿಗೇಷನ್
ಅಲ್ಲ, ಸುಮ್ಮನೆ
ಕೇಳಿಸ್ಕೊಳ್ರಿ,
ಬೇಡ,
ಸುಳ್ಳು ಹೇಳ್ಬೇಡಿ ನೀವು,
ನಾನು ಹೇಳ್ತೇನೆ ಕೇಳಿಸ್ಕೊಳ್ರಿ
ಫಾಲ್ಸ್ ಅಲಿಗೇಷನ್ಸ್.
ಸುಳ್ಳು ಹೇಳ್ಬೇಡಿ.
ಸರ್.
ಓಕೆ,
ನಿಮ್ಮ ಥರ ಬರೀ ನಿಮ್ಮ ಇರ್ತಕ್ಕಂಥ ಸಚಿವರು ಸುಳ್ಳು ಹೇಳ್ತಾರೆ, ಮಿನಿಸ್ಟರ್ ಸುಳ್ಳು ಹೇಳ್ತಾರೆ, ನೀವು ಸುಳ್ಳು ಹೇಳ್ತೀರಲ್ರಿ.
ಮೊನ್ನೆ ಅಷ್ಟೇ ಏ ತಿಮ್ಮೇಗೌಡ್ರೆ, ಮೊನ್ನೆ ಅಷ್ಟೇ ರಾ ಸಾರಿಗೆ ಸಚಿವರು, ಏ ಹಿರಿಯಪ್ಪ, ನೀವು ಹೇಳಿದಕ್ಕೆ
ಸರ್. ನಾನು ಒಬ್ಬ ಡೈರೆಕ್ಟರ್ ಆಗಿದ್ದರು ಬಿ ಎಂ ಟಿ ಸಿ, ನಾನು
ಮತ್ತೆ ಸುಮ್ಮನೆ
ಉತ್ತರ
ಡೈರೆಕ್ಟರ್
ಇರಲಿ
ಸುಳ್ಳು ಮಾಹಿತಿ
ಆಗಿದ್ದೆ
ಕೊಡ್ಬೇಕಲ್ವಾ?
ಕೊಡ್ಬೇಡಿ ನೀವು,
ಇರಲಿ, ಈಗ ವಿಷಯಾಂತರ
ಸರ್. ಒಂದೊಂದು ಡಿಪೋನಲ್ಲಿ ಇವತ್ತು
ಇರ್ಲಿ, ನೀವು ಹೇಳಿದಕ್ಕೆ ಉತ್ತರ
ಆಗೋದು ಬೇಡ
ಐವತ್ತೈವತ್ತು ಬಸ್ ನಿಂತಿದ್ದಾವೆ sir.
ಕೊಡ್ಬೇಕಾದ್ರೆ ನಾನು ಮೊನ್ನೆ
ಸುಳ್ಳು ಮಾಹಿತಿ ಕೊಡ್ಬೇಡಿ.
K S R T
sir,
ಇರೋ ಬಸ್ಗಳು petrol
C, N W R T C, K K R
ಏ ಬಿಡ್ರಿ,
diesel ಇಲ್ಲದೆ ರೋಡಲ್ಲಿ ನಿಂತ್ಕೊತವೆ
T C, B M T C,
ಕುತ್ಕೊಳ್ರಿ, ಗೊತ್ತಿದೆ
ಕುಮಾರ್.
ಅದರಲ್ಲೂ ಸಹ ಐವತ್ತೈವತ್ತು ಬಸ್ ನಿಂತಿದ್ದಾವೆ ಸರ್.
ಸರ್. ನಾಲ್ಕು ದಿನದ ಹಿಂದೆ ನಾ
ಹ್ಞೂ
ಜನಗಳು ಪಂಗನಾಮ ಹಾಕರ್ ಕಾಂಗ್ರೆಸ್ ಅವ್ರು ಬಿಟ್ಟರೆ B J P J D S ಅವ್ರು ಯಾವುದು ಪಂಗನಾಮ ಹಾಕಿಲ್ಲ ಸರ್.
ಏ Ramalinga Reddy ಅವರು ಸಾರಿಗೆ ಸರ್, ಏ ಬಿಡಿ ಬಿಡಿ ಸರ್, ಬಿಡಿ ಸರ್, ಆಯ್ತು.
ಓಕೆ.
ರಾಮಲಿಂಗಾರೆಡ್ಡಿ ಅವರು ನಾಲ್ಕು ದಿನದ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿ ರಾಜ್ಯ ಸರ್ಕಾರ ಕಾ ಸಾರಿಗೆ ಇಲಾಖೆಯಲ್ಲಿ, ಬೆಂಗಳೂರು ಕರ್ನಾಟಕ ಸಾರಿಗೆ ಇಲಾಖೆ ಸಾವಿರದ ಏಳ್ನೂರ ನಲವತ್ತೆರಡು ಎಲೆಕ್ಟ್ರಿಕ್ ಬಸ್ ಇದೆ, ಅವು ಬ್ರೇಕ್ ಡೌನ್ ಆಗ್ತಿದ್ದಾವೆ.
ಹ್ಞೂ ಹ್ಞೂ
ಇವ್ರು ಕೊಟ್ಟಿರೋ ಬರೀ ಏಳ್ನೂರು ಬಸ್ಸು. ಯಾಕ್ರಿ ರೇ?
ಸರ್.
ರೈಟ್, ಈಗ
ದಯವಿಟ್ಟು ರಾಮ ಲೈವ್ ತೊಗೊಳ್ಳಿ ಸರ್,
ಪತ್ರಿಕಾಗೋಷ್ಠಿ ಮಾಡಿ
ವಿಷಯಾಂತರ
ಸರ್ ಅದು ಕೇಂದ್ರ
ತಿಳಿಸಿದ್ದಾರೆ.
ಲೈವೇ ತೊಗೊಳ್ಳಿ ಸರ್,
ಲಾಸು
ಸರ್ಕಾರನು
ಲೈವ್ ತೊಗೊಳ್ಳಿ ಸರ್.
ಹತ್ತು ಹತ್ತು
ಇಲ್ಲ ಇಲ್ಲ,
K F U D C
ಸಾವಿರ
ವಿಷಯಾಂತರ ವಿಷಯಾಂತರ ಬೇಡ,
ಸರ್
ಕೇಂದ್ರ
ಕೊಟ್ಟಿದ್ರೆ ನಷ್ಟ
ಆಯಿತು.
ಸರ್ಕಾರನೂ ಇದೆ ಇದಕ್ಕೆ ದುಡ್ಡು,
ಆಗಿದೆ ಅಂತ ಸಾರಿಗೆ
ಅದನ್ನ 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 ಇನ್ನೊಂದು
ಬರೀ
ಸಚಿವರೇ ಹೇಳಿದ್ದಾರೆ.
ಡಿಬೇಟಲ್ಲಿ
ರಾಜ್ಯ ಸರ್ಕಾರ ಏನು ಕೊಟ್ಟಿಲ್ಲ
ಏನ್ರಿ
ಮಾತನಾಡೋಣ, ಅದನ್ನ ಇನ್ನೊಂದು ಡಿಬೇಟಲ್ಲಿ
ಎಲೆಕ್ಟ್ರಿಕ್
ಮಾತಾಡ್ತೀರಿ ನೀವು?
ಮಾತನಾಡೋಣ
ಗಾಡಿಗಳಿಗೆ,
ಕೇಂದ್ರ ಅಲ್ವಾ?
ಸುಳ್ಳು
ಕೇಂದ್ರ ಸರ್ಕಾರದ್ದು
ನೋಡಿ ಸರ್.
ಯಾಕ್ರೆ ಸುಳ್ಳು
ಸುಳ್ಳಲ್ಲ ನೀವು ರೇ.
ಇದೆ ದುಡ್ಡು ಅದು.
ಹೇಳ್ತೀರಿ?
ನಮ್ಮ ನೋಡಿ, ನಮ್ಮ ನಾಯಕರು ಯಾವುದೇ ಕಾರಣಕ್ಕೂ ಅದೇ ತೆಗಿ ಸರ್, ರಾಮಲಿಂಗಾರೆಡ್ಡಿ ಲೈನ್ ತೊಗೊಳ್ಳಿ ಸರ್,
ಯಾ ರೇ ಘೋಷಣೆ ಘೋಷಣೆ
ಖಂಡಿತ
ದಯವಿಟ್ಟು ಲೈನ್ ತೊಗೊಳ್ಳಿ, ಯಾಕಂದ್ರೆ ಗೊತ್ತಾಗ್ಲಿ
ಮಾಡಿದಿರಿ,
ಮಾಡೋಣ, ಮಾಡೋಣ,
ಜನಗಳಿಗೆ.
ಕೊಟ್ಟಿರೋದೆಷ್ಟು?
ಮಾತಾಡೋಣ, ಅದನ್ನ
ಯಾವ್ದಾರ ಒಂದು ಡಿಪೋಗೆ ಫೋನ್ ತಗೊಳ್ಳಿ ಸರ್,
ಲೈನ್ಗಳು ಜನಕ್ಕೆ ತಗೊಳ್ಳಿ ಸರ್, ಲೈನ್ ತೊಗೊಳ್ಳಿ
ಮಾತನಾಡೋಣ ಮಾತನಾಡೋಣ. ಈಗ ವಿಚಾರಕ್ಕೆ ವಿಚಾರಕ್ಕೆ
ಈಗಲೇ ಯಾವ್ದಾರ ಒಂದು ಡಿಪೋಗೆ ತಗೊಳ್ಳಿ, ಒಂದೊಂದು ಡಿಪೋನಲ್ಲಿ
ಏನ್
ಬರೋಣ.
ಐವತ್ತೈವತ್ತು ಬಸ್ ನಿಲ್ಸಿದೆ
ಮಾತಾಡ್ತೀರಿ?
ಮೃಂಗೇಶ್ ಮೃಂಗೇಶ್
ಸರ್.
ಸಾರಿಗೆ ಸಚಿವೆ ಪತ್ರಾಗೋಷ್ಠಿ ಪತ್ರಿಕಾಗೋಷ್ಠಿ ಮಾಡಿ ಕುಮಾರಸ್ವಾಮಿ ಅವರು ಸುಳ್ಳು ಹೇಳ್ತಿದ್ದಾರೆ, ಆ ಬಸ್ಗಳೆಲ್ಲ ಬ್ರೇಕ್ ಡೌನ್ ಆಗ್ತಿದೆ, ಅದಕ್ಕೆ ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಕೊಡಬೇಕಾಗಿರೋ ಸಹಕಾರ ಕೇಂದ್ರದಿಂದ ಬರ್ತಿಲ್ಲ, ಸುಮ್ಮನೆ ಸುಳ್ಳು ಹೇಳಿದ್ದಾರೆ ಅಂತ ಪತ್ರಿಕಾಗೋಷ್ಠಿ ಮಾಡಿ
ಮೃಂಗೇಶ್ ವಿಚಾರಕ್ಕೆ ಬರೋಣ, ವಿಚಾರಕ್ಕೆ ಬರೋಣ.
ರೀ. ಅದೆಲ್ಲ ಹೇಳಿದ್ದು ಒಂದ್ ನಿಮಿಷ ರೀ, ಆ ಥರ ಎಲ್ಲ ಹೇಳಿದ್ದು ರೀ, ಆ ಥರ ಎಲ್ಲ ಹೇಳಿದ್ದು.
ಹೇಳಿದ್ರಲ್ರಿ. ಅದಕ್ಕೆ ಆನ್ಸರೇ ಮಾಡಲಿಲ್ಲ ನಿಮ್ ಕುಮಾರಸ್ವಾಮಿ, ಆನ್ಸರೇ ಮಾಡ್ಲಿಲ್ವಲ್ರಿ?
ಒಂದ್ ನಿಮಿಷ ಕೇಳ್ಕೊಳ್ರಿ.
ಏನ್ ಮಾತಾಡ್ತೀರಿ?
ಅದಕ್ಕೆ ಬೇಕಾದಂತ
ಸರ್ ಈಗ
ವಿಜಯನಗರದಲ್ಲಿ ಆಕ್ಸಿಡೆಂಟ್
ಅದಕ್ಕೆ ಅವ್ರು ಹೇಳಿದ್ರು.
ಇರೋ ಬಸ್ಗಳನ್ನ ನೀವು ಕರೆಕ್ಟಾಗಿ ಓಡ್ಸೋಕೆ ಆಗ್ತಾ ಇಲ್ವಲ್ಲ ಒಂದು
ವಿಜಯ್ ಸರ್ ವಿಜಯನಗರದಲ್ಲಿ ಆಕ್ಸಿಡೆಂಟ್ ಆಗಿದ ತಕ್ಷಣ ಪತ್ರಿಕಾಗೋಷ್ಠಿ ಮಾಡಿದ್ರು ಸಾರಿಗೆ ಸಚಿವರು. ಯಾಕಾಯ್ತು ಅಂದ್ರೆ ಡ್ರೈವರ್ಗಳು ಪ್ರತಿಭಟನೆ ಮಾಡಿದ್ರು. ಎಲ್ಲಿ ಕೇಳಿ, ಮೈಸೂರು ರೋಡಲ್ಲಿರೋ ಡಿಪೋ ಅಲ್ಲಿ ಪ್ರತಿಭಟನೆ ಮಾಡಿದ್ರು. ಈ ಎಲೆಕ್ಟ್ರಿಕ್ ಗಾಡಿಗಳು ನಮಗೆ ತೊಂದರೆ ಮಾಡ್ತಿದ್ದಾವೆ, ರಸ್ತೆಯಲ್ಲಿ ಓಡಿಸೋಕ್ಕಾಗ್ತಿಲ್ಲ, ಬ್ರೇಕ್ ಡೌನ್ ಆಗ್ತಿದೆ ಸಡನ್ ಆಗಿ, ಅದಕ್ಕೆ ಆಕ್ಸಿಡೆಂಟ್ ಆಗ್ತಿದೆ ಅಂತ ಪ್ರತಿಭಟನೆ ಮಾಡಿದ್ರು.
ಅಲ್ಲ,
ತತ್ಕ್ಷಣವೇ ವಿಜಯನಗರದಲ್ಲಿ ಆಕ್ಸಿಡೆಂಟ್ ಆಗಿದ ತಕ್ಷಣ ಸಾರಿಗೆ ಸಚಿವರು ಪತ್ರಿಕಾಗೋಷ್ಠಿ ಮಾಡಿ ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆಯಲ್ಲಿ ಸಾವಿರದ ಏಳ್ನೂರ ನಲವತ್ತೆರಡು ಎಲೆಕ್ಟ್ರಿಕ್ ಗಾಡಿ ಇದೆ, ಅದಕ್ಕೆ ಬೇಕಾಗಿರೋ ಅಸಿಸ್ಟೆನ್ಸ್ ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದವರು, ಬಸ್ ಏಳ್ನೂರು
ಒಂದ್ ನಿಮಿಷ ಕೇಳಿ. ಅಲ್ಲಲ್ಲ, ಅದು
ಸರ್
ಕಟ್ಟಿದ್ದಾವೆ.
ಸಂಬಂಧಪಟ್ಟಂತೆ ಇವರು
ಕೇಂದ್ರ
ಏನ್ ಸುಳ್ಳ್ರಿ,
ಸೈನಿಕರು ರೆಡಿ ಮಾಡ್ಕೋಬೇಕು.
ಸರ್ಕಾರದಿಂದ ಫಸ್ಟ್ ಬಂದಿರೋ
ಅದಕ್ಕೆ
ನಾಲ್ಕು ಸಾವಿರ
ದುಡ್ಡಿದು
ಸಂಬಂಧಪಟ್ಟೆ ಎಲ್ಲ ಪೂರ್ತಿ ಅವರೇ ಕೊಡಬೇಕು,
ಬಸ್ಸು, ಏನ್ ಸುಳ್ಳು ಹೇಳ್ತೀರಿ?
ಸರ್, ಕೇಂದ್ರ ಸರ್ಕಾರದಿಂದ ಫಸ್ಟ್ ಬಂದಿರೋ ಎಲೆಕ್ಟ್ರಿಸಿಟಿ ಬಸ್ಗಳು ಬಂದ್ರೆ ಕೇಂದ್ರ
ಎಲ್ಲ ಮಾಡ್ಬೇಕಂತಲ್ಲ. ಇವ್ರು ಸತ್ ರಾಂಗ್ ನೋಡಿ ಸರ್, ತಪ್ಪು ತಪ್ಪು. ನಮ್ಮ ಕುಮಾರ್ ಅವರು
ಬಿಡಿಯಪ್ಪ ನೀವು.
ಸರ್ಕಾರದ್ದೇ ಮೊದಲನೇ
ಪ್ರತಿ ಸರಿ ಅದೇ,
ಏ
ದುಡ್ಡು.
ಇಲ್ಲ ಕೂಗಾಡ್ತಾರೆ,
ಅಪೂರ್ಣ ಮಾಹಿತಿ,
ನಾವಿದ್ದ ಸಂದರ್ಭದಲ್ಲಿ ನಾವು ಒಂದು ಸಾವಿರ ಬಸ್
ತಪ್ಪು ಮಾಹಿತಿ ಕೊಡ್ತಾರೆ.
ಅಪೂರ್ಣ ಮಾಹಿತಿ ನಿಮ್ಮ ಹತ್ರ ಬಿಡ್ರಿ,
ಕೊಟ್ಟಿದ್ದೀವಿ.
ಇಲ್ಲ ತಪ್ಪು ಮಾಹಿತಿ ಕೊಡ್ತೀರಾ, ಕೂಗಾಡ್ತೀರಾ?
ನೋಡೋಣ, ಪ್ರಯತ್ನ ಪಡೋಣ.
ಅಪೂರ್ಣ ಮಾಹಿತಿ ನಿಮ್ಮ
ಇಲ್ಲ
ಆಯಿತು, ಈ ವಿಚಾರದ
ಹತ್ರ.
ಇಲ್ಲ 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 ಇಲ್ಲ,
ಬಗ್ಗೆ ಈ ವಿಚಾರದ ಬಗ್ಗೆ
ತಪ್ಪು ಮಾಹಿತಿ.
ತಪ್ಪದು, ತಪ್ಪು
ಪತ್ರಿಕಾಗೋಷ್ಠಿ ಮಾಡಿದ್ದಾರೆ
ರಾಮಲಿಂಗಾರೆಡ್ಡಿ ಅವ್ರ ಜೊತೆ ಮಾತನಾಡೋಣ.
ತಪ್ಪು ತಪ್ಪು
ಈಗ ಸದ್ಯಕ್ಕೆ
ಹಾಗಿದ್ರೆ ಅಲ್ಲಿ ಕೇಳಬೇಕಾಗಿತ್ತು ನೀವು. ಮಾರನೇ ದಿನ ಕುಮಾರಸ್ವಾಮಿ ಅವ್ರು ಹೇಳ್ಬೇಕಾಯ್ತು, ನಾನು ಕೊಟ್ಟರೆ ನಾಲ್ಕು ಸಾವಿರ, ಇನ್ನೆಲ್ಲೋಯ್ತಪ್ಪ, ಇನ್ನು ಸಾವಿರದ ಮುನ್ನೂರು ಮೂರು ಸಾವಿರದ ಮುನ್ನೂರು ಬಸ್ ಎಲ್ಲೋಯ್ತು ಅಂತ ಕೇಳಬೇಕಾಯ್ತು
ಸ್ವಾಮಿ.
ಅಲ್ಲ, ಅವ್ರು ಕೇಳೋದಾಗಿದ್ರೆ ಎಷ್ಟೊತ್ತಿಗೆ ಪ್ರೆಸ್ ಮೀಟ್ ಮಾಡಿರ್ತಾ
ಈಗ.
ಅಲ್ವಾ?
ಇದ್ರು. ಓಕೆ, ಇರಲಿ, ಓಕೆ, ಇರಲಿ, ಆಯ್ತು.
ಸುಳ್ಳು ಅಂತ ಗೊತ್ತಾಯ್ತಲ್ಲ ಅಲ್ಲಿಗೆ.